ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆಲ್ಲ Kabbalamma kitchen channelಗೆ ಸ್ವಾಗತ. ನಾನಿವತ್ತು ಆಂಧ್ರ ಸ್ಟೈಲು ಪಾಲಕ್ ಬೆಳ್ಳುಳ್ಳಿ ಖಾರ ಮಾಡ್ತಾಯಿದ್ದೀನಿ. ಅನ್ನದ ಜೊತೆ ತುಂಬ ಚೆಂದ ಇರುತ್ತೆ, ತುಂಬ ರುಚಿಯಾಗಿರುತ್ತೆ. ಅದಕ್ಕೋಸ್ಕರ ನಾನು ಒಂದು ಕಟ್ ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಅದ್ರ ಜೊತೆ ಒಂಚೂರು ಹೀರೆಕಾಯಿ ಹಾಕ್ತಾಯಿದ್ದೀನಿ. ಹೀರೆಕಾಯಿ ಇತ್ತು ಸ್ವಲ್ಪ, ಅದನ್ನೇನು ಮಾಡಿ ಸ್ವಲ್ಪ ಹಾಕಿದ್ದೀನಿ. ಇದು ಸ್ವಲ್ಪ ಈರುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದೆರಡು ಗೆಡ್ಡೆ ತೊಗೊಂಡಿದ್ದೀನಿ, ನಾಟಿ ಬೆಳ್ಳುಳ್ಳಿ. ಒಣಮೆಣ್ಸಿನ್ಕಾಯಿ ಒಂದು 4 ತೊಗೊಂಡಿದ್ದೀನಿ ಒಗ್ಗರಣೆಗೆ. ಇದು ಖಾರಕ್ಕೆ ಏನೂ ಇಲ್ಲ, ಬರೀ ಒಣಮೆಣ್ಸಿನ್ಕಾಯಿ ಪೌಡರು ಮತ್ತು ಬೆಳ್ಳುಳ್ಳಿ ಅಷ್ಟೇ. ಒಣಮೆಣ್ಸಿನ್ಕಾಯಿ ಪುಡಿ ತೊಗೊಂಡಿದ್ದೀನಿ. ಈಗ ನಾನು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಳ್ತೀನಿ. ಒಂದು 3 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ತುಂಬ ರುಚಿ ಇರುತ್ತೆ, ಚೆಂದಾಗಿರುತ್ತೆ ಇದು. ಈಗ ಸಾಸಿವೆ, ಕಡಲೆಬೇಳೆ. ಇದು ಬೇಗ ಸಹ ಆಗುತ್ತೆ ನಿಮಗೆ, ಬೇಗ ಆಗುತ್ತೆ, ರುಚಿಯಾಗೂ ಇರುತ್ತೆ. ಪಾಲಕ್ ಸೊಪ್ಪು ಮೈಗೂ ತುಂಬ ಒಳ್ಳೆಯದು, ಬೆಳ್ಳುಳ್ಳಿನೂ ಅಷ್ಟೇ. ಈಗ ಈರುಳ್ಳಿ ಹಾಕ್ಕೊಳ್ತೀನಿ. ಮತ್ತು ಒಣಮೆಣ್ಸಿನ್ಕಾಯಿ, ಕರಿಬೇವು. ಇದೆಲ್ಲ ಎಣ್ಣೆನಲ್ಲಿ ಸ್ವಲ್ಪ ಚೆಂದಾಗಿ ಫ್ರೈ ಆಗಲಿ. ನಾನು ಪಾಲಕ್ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಒರಳ್ಕಲ್ಲಿದ್ದರೆ ಅದರಲ್ಲೇ ಇದನ್ನು ಕುಟ್ಕೋಬೋದು ಬೆಳ್ಳುಳ್ಳಿನ. ನಾನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ದಯವಿಟ್ಟು ನನ್ನ ವಿಡಿಯೋ ನೋಡೋರಿದೆ ಫಸ್ಟ್ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಲ್ಲೇ ಇರೋ ಬೆಲ್ಲೈಕ್ನ ಒತ್ತಿ, ನಾನು ಹಾಕೋ ವಿಡಿಯೋ ನಿಮಗೆ ಬರುತ್ತೆ. ಈರುಳ್ಳಿ ಚೆಂದಾಗಿ ಫ್ರೈ ಆಗಲಿ. ಈಗ ಹೀರೆಕಾಯಿ ಇತ್ತಲ್ವ, ಅದು ಹಾಕ್ತಾಯಿದ್ದೀನಿ. ಮತ್ತು ಪಾಲಕ್ ಸೊಪ್ಪು ಹಾಕ್ತಾಯಿದ್ದೀನಿ. ಇವೆರಡು ಬೇಗ ಬೇಯುತ್ತೆ, ನಿಧಾನ ಏನಿಲ್ಲ. ಇದಕ್ಕೆ ನಾವು ನೀರೇನು ಹಾಕಬೇಕು ಅಂತೇನಿಲ್ಲ, ನೀರು ಅದರಲ್ಲೇ ಇರುತ್ತೆ. ಈಗ ಇದನ್ನು ತಿರುಗಿಸ್ಬಿಟ್ಟು ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಮುಚ್ಚಿಬಿಡ್ತೀನಿ.
ಇದರಲ್ಲೇ ನೀರು ಬಿಟ್ಕೊಳ್ಳೋದ್ರಿಂದ ನಾವು ನೀರು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಇದನ್ನು ಮುಚ್ಚ ಹಾಗೆ ಬಿಟ್ಬಿಡ್ತೀನಿ. ನಾನು ಬೆಳ್ಳುಳ್ಳಿ ಮತ್ತು ಅಚ್ಕಾರದ ಪುಡಿ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ ನೀವು ಎಷ್ಟು ಬೇಕು ಅಂತ. ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ಈಗ ನೋಡಿ, ಸ್ವಲ್ಪ ನೀರು ಬಿಟ್ಟಿದೆ, ಸೊಪ್ಪೆಲ್ಲ ಬೆಂದಿದೆ, ಹೀರೆಕಾಯಿ ಬೆಂದಿದೆ. ನಾನೀಗ ಬೆಳ್ಳುಳ್ಳಿನೂ ಮತ್ತು ಖಾರದ ಪುಡಿ ಚಿಕ್ಕ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಬಂದಿದ್ದೆ, ಅದು ಹಾಕ್ತಾ ಇದ್ದೀನಿ. ನಿಮಗೆ ಬೆಳ್ಳುಳ್ಳಿ ಬೇಕು ಅಂದರೆ ಇನ್ನು ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ನಾನು ಒಂದೇ ಕಟ್ ಸೊಪ್ಪಿರೋದ್ರಿಂದ 2 ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಈಗ ನೋಡಿ, ಪಾಲಕ್ ಬೆಳ್ಳುಳ್ಳಿ ಖಾರ ಚೆಂದಾಗಿ ಆಗಿದೆ, ಸೊಪ್ಪು ಚೆಂದಾಗಿ ಬೆಂದಿದೆ. ಅದು ಲಾಸ್ಟ್ನಲ್ಲಿ ಬೆಳ್ಳುಳ್ಳಿ ಹಾಕಿದ್ದು ಸ್ಮೆಲ್ ಘಮ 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 ಅಂತ ಇದೆ. ಈಗ ಇದನ್ನು ನಾನು ಇಳಿಸ್ಬಿಡ್ತೀನಿ. ನಾನಿಲ್ಲಿ ಸಬ್ಬಕ್ಕಿ ಸೊಪ್ಪು ಹೆಸರು ಕಾಳು ಕುಕ್ಕರಲ್ಲಿ ಹಾಕಿ ಒಂದು ವಿಜಿಲ್ ಬೇಯಿಸಿಟ್ಕೊಂಡಿದ್ದೀನಿ. ಇದನ್ನ ಇವಾಗ ಪಲ್ಯ ಮಾಡ್ಕೊಬಿಡ್ತೀನಿ. ಸೊಪ್ಪು ಒಗ್ಗರಣೆಗೆ ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ತಾ ಇದ್ದೀನಿ. ಸಾಸಿವೆ, ಸಾಸಿವೆ ಸಿಡಿತಾ ಇದೆ. ಕರಿಬೇವು ನಾನೊಂದು 4 ಒಣಗಿದ ಮೆಣಸಿನ್ಕಾಯಿ ತೊಗೊಂಡಿದ್ದೆ, ಅದು ಹಾಕ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಅದು ಖಾರ ಸ್ವಲ್ಪ ಕಮ್ಮಿ ಇದೆ, ಅದಕ್ಕೆ ಅಷ್ಟು ಹಾಕಿದ್ದೀನಿ. ನೀವು ಖಾರ ನೋಡಿಕೊಂಡು ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಈಗ ಈರುಳ್ಳಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಚೆಂದಾಗಿ ಫ್ರೈ ಆಗಲಿ ಎಣ್ಣೆಯಲ್ಲಿ. ಈಗ ಇಲ್ಲಿ ಈರುಳ್ಳಿ ಎಲ್ಲ ಚೆಂದಾಗಿ ಫ್ರೈ ಆಗಿದೆ. ನಾನಿಲ್ಲಿ ಉಪ್ಪು ಹಾಕ್ತಿಲ್ಲ, ಯಾಕಂದರೆ ಸೊಪ್ಪು ಕಾಳಿಗೆ ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಸೊಪ್ಪನ್ನು ಕಾಳು ಹಾಕ್ತಾ ಇದ್ದೀನಿ. ಈಗ ಕಾಯಿ ತುರಿ, ಅಷ್ಟೇ, ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ಈಗ ಸೊಪ್ಪು ಪಲ್ಯನೂ ರೆಡಿ ಆಯಿತು. ನಾನು ಸ್ಟವ್ ಆಫ್ ಮಾಡಿಕೊಂಡೆ. ಈಗ ನಾವು ಮಾಡಿರೋದು ಪಾಲಕ್ ಬೆಳ್ಳುಳ್ಳಿ ಖಾರ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಬೇಡ. ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಎಷ್ಟೋ ಊಟ ಮಾಡ್ಬೋದು ನೀವು. ರುಚಿನೂ ಅಷ್ಟೇ ಅಷ್ಟೇ ಚೆಂದ ಇರುತ್ತೆ. ಈಗ ನಾನು ಕಲಿಸ್ಕೊಳ್ತೀನಿ. ನೋಡಿ, ಕಲಿಸ್ಕೊಂಡಿದ್ದೀನಿ, ಒಂಚೂರು ಸಾಕು. ಆಹಾ. ತುಂಬ ರುಚಿಯಾಗಿದೆ. ತುಂಬ ರುಚಿಯಾಗಿ ಬಂದಿದೆ, ಅಷ್ಟೇ ಚೆಂದ ಇದೆ. ಮೈಗೂ ಒಳ್ಳೇದಿದು ಪಾಲಕ್ ಸೊಪ್ಪು. ಕಡಿಮೆ ಪದಾರ್ಥ, ಬೇಗನೂ ಆಗುತ್ತೆ. ನೀವು ಪಾಲಕ್ ಸೊಪ್ಪಲ್ಲಿ ಈ ಥರ ಮಾಡಿ ನೋಡಿ ಮನೆಯಲ್ಲಿ ಒಂದ್ಸಲ, ನಿಮಗೂ ರುಚಿ ಹೆಂಗಿದೆ ಅಂತ ಗೊತ್ತಾಗುತ್ತೆ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಇರೋ ಬೆಲ್ ಐಕನ್ನ ಒತ್ತಿ. ಧನ್ಯವಾದಗಳು.